ವಿಡಿಯೋ
ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ Amrit Sheep and Goat Farmನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೋಡಿ ಸ್ನೇಹಿತರೆ, ಇವತ್ತಿನ ಲೋಡ್ ಇಲ್ಲಿ ನೀವು ನೋಡ್ತಿರುವಂಥ ಎಲ್ಲ ಮರಿಗಳು ಇವತ್ತೇ ಫ್ರೆಶ್ ಆಗಿ ಲೋಡ್ ಮಾಡಿರುವಂಥ ಮರಿಗಳ ವಿಡಿಯೋ. ಸೊ ಇದರಲ್ಲಿ ಎರಡು ಮರಿಗಳ ಬ್ಯಾಚ್ ಇದೆ. ಸೊ ಒಂದು ಬ್ಯಾಚು ಮೇಲು ಮತ್ತು ಫಿಮೇಲ್ ಮಿಕ್ಸ್ ಇರೋದು. ಇಲ್ಲಿ ಕಲರ್ ಹಾಕಿರುವಂಥ ಮರಿಗಳನ್ನ ಗಮನಿಸ್ಬೋದು ನೀವು. ಹಣೆ ಮೇಲೆ ಮತ್ತು ಸೊಂಟದ ಮೇಲೆ ಸಿಂಗಲ್ ಸಿಂಗಲ್ ಮಾರ್ಕನ್ನು ಮಾಡಲಾಗಿದೆ. ಸೊ ಈ ಮರಿಗಳು ಇವತ್ತು ಮೈಸೂರನ್ನು ತಲುಪುತ್ತೆ. ಸೊ ಅಲ್ಲಿ ಅವ್ರ ಕಸ್ಟಮರ್ ಹೆಸರನ್ನ ನಾನು ಹೇಳೋಕ್ಕಾಗಂಗಿಲ್ಲ, ಯಾಕಂದರೆ ಅವರು ನನ್ನ ಹೆಸರನ್ನು ಹೇಳಬೇಡಿ ಅಂತ ನನಗೆ ಅವರು ಮೆನ್ಷನ್ ಮಾಡಿದ ಮೇಲೆ ಹೆಸರನ್ನು ಹೇಳಿಲ್ಲ. ಸೊ ಈ ಮರಿಗಳು ಇವತ್ತು ಲೋಡ್ ಮಾಡಿದೆ. ಸೊ ಈ ಮರಿಗಳು ನಾಳೆ ಬೆಳಗಿನ ಜಾವ ಶ್ರೀರಂಗಪಟ್ಟಣ ತಲುಪುತ್ತೆ. ಶ್ರೀರಂಗಪಟ್ಟಣದಿಂದ ಇಲ್ಲಿ ನೋಡುವಂಥ ಈ ಎಲ್ಲ ಹತ್ತು ಮರಿಗಳು, ಸೊ ನೋಡ್ಬೋದು ಸಿಂಗಲ್ ಮಾರ್ಕ್ ಮಾಡಿರುವಂಥ ಕೇಸರಿ ಬಣ್ಣದ ಮರಿಗಳು. ಸೊ ನಾಳೆ ಬೆಳಗಿನ ಜಾವ ಶ್ರೀರಂಗಪಟ್ಟಣ ತಲುಪುತ್ತೆ. ಸೊ ಈ ಮರಿಗಳನ್ನ ಇವತ್ತು ಅವ್ರು ಮೊನ್ನೆ ದಿನ ನನಗೆ ಫೋನ್ ಮಾಡಿ ನಿನ್ನೆ ಅಮೌಂಟ್ ಕಳಿಸ್ಕೊಟ್ಟಿದ್ರು. ಸೊ ಫೈನಲಿ ಇವತ್ತು ಅವ್ರಿಗೆ ಹತ್ತು ಮರಿಗಳನ್ನ ಕಳಿಸ್ಕೊಡ್ತಿದ್ದೀನಿ. ಹತ್ತು ಮರಿಗಳು ಗಂಡು ಮರಿಗಳು, ತುಂಬಾ ಕ್ವಾಲಿಟಿಯುತವಾದಂಥ ಮರಿಗಳು, ಒಂದು ನಾಲ್ಕು ತಿಂಗಳ ಮರಿಗಳು, ತುಂಬಾ ಹಬ್ಬ ಬೀಸಾದೆ ತುಂಬಾ ಎತ್ತರ ಮತ್ತು ಒಳ್ಳೆ ಜಂಪ್ ಆಗಿರುವಂಥ ಮರಿಗಳು, ಒಳ್ಳೆ ಜಾಡಾಗಿರುವಂಥ ಮರಿಗಳು, ಒಳ್ಳೆ ಕಲೆಕ್ಷನ್ ಮರಿಗಳು, ಸಾಕೋದಕ್ಕೆ ತುಂಬಾ ಲೈಕ್ ಮಾಡಿ ಇಷ್ಟಪಟ್ಟು ಸಾಕುವಂಥ ಮರಿಗಳು. ಸೊ ನೋಡ್ಬೋದು, ಫೈನಲಿ ಮರಿಗಳನ್ನ ತೊಗೊಂಡು ಬಂದು ಮೈಸೂರು ಗಾಡಿಗೆ ಲೋಡ್ ಮಾಡುವಂಥ ಟೈಮಲ್ಲಿ ಸೆರೆ ಹಿಡಿದಂಥ ಒಂದು ವಿಡಿಯೋ. ಸೊ ಚೆನ್ನಾಗಿರೋ ಮರಿಗಳನ್ನ ಕಳಿಸ್ಕೊಟ್ಟಿದ್ದೇನೆ. ಇವರು ಕೂಡ ಮರಿಗಳನ್ನ ತೊಗೊಂಡು ರೀಸೇಲ್ ಮಾಡಬೇಕು, ಆದರೆ ಇಲ್ಲಾಂದರೆ ಒಂದು ತಿಂಗಳು ಎರಡು ತಿಂಗಳು ಇಟ್ಟು ಮರಿಗಳನ್ನ ಕಳಿಸ್ಕೊಡ್ಬೇಕು ಅಂತ ಮಾತಾಡ್ಕೊಂಡಿದ್ರು. ಸೊ ಈ ಮರಿಗಳನ್ನ ಕಳಿಸ್ಕೊಟ್ಟಿದ್ದೇನೆ. ಈ ಮರಿಗಳು ಯಾರಿಗಾದರೂ ಬೇಕಾಗಿದ್ದರೆ ಇಲ್ಲಿ ಕಾಣುವಂಥ ಹತ್ತು ಮರಿಗಳು ಮೈಸೂರು ಸುತ್ತಮುತ್ತ ಯಾರಿಗಾದರೂ ಸಾಕೋದಕ್ಕೆ ಅಥವಾ ರೀಸೇಲಿಂಗ್ ಮಾಡೋದಕ್ಕೆ ಯಾರಿಗಾದರೂ ಮರಿಗಳು ಬೇಕಿದ್ರೆ ನನಗೆ ಕಾಲ್ ಮಾಡ್ಬೋದು. ಇವ್ರ ನಂಬರನ್ನು ನಾನು ಕೊಡ್ತೀನಿ ಡಿಸ್ಪ್ಲೇ ಮೇಲೆ. ಅವ್ರ ನಂಬರನ್ನು ಬಿಡೋಕ್ಕಾಗಂಗಿಲ್ಲ, ಯಾಕಂದರೆ ಅವ್ರು ನನ್ನ ನಂಬರನ್ನು ಬಿಡಬೇಡಿ ಅಂತ ಹೇಳಿದ ಮೇಲೆ ಅವ್ರ ನಂಬರನ್ನು ನಾನು ಮೆನ್ಷನ್ ಮಾ ಮೆನ್ಷನ್ ಮಾಡಿಲ್ಲ. ಸೊ ಈ ಮರಿಗಳನ್ನ ಒಂದು ಅರವತ್ತೈದರಿಂದ ಅರವತ್ತಾರು ಸಾವಿರ ಕೊಟ್ಟರೆ ಆ ಈ ಮರಿಗಳನ್ನ ಅವರು ನಾಳೆ ಯಾರಿಗಾದರೂ ಬಂದರೆ ಕಸ್ಟಮರ್ಗಳನ್ನ ಕಳಿಸ್ಕೊಡಿ, ನಾನು ಕೊಡ್ತೀನಿ ಅಂತ ಹೇಳಿದರೆ. ಸೊ ಯಾರಿಗಾದರೂ ಮೈಸೂರು ಸುತ್ತಮುತ್ತ ಅಲ್ಲೇ ನಾನು ಲೈವ್ ಆಗಿ ಮರಿಗಳನ್ನ ನೋಡಿ ನಾನು ಮರಿಗಳನ್ನ ತಗೋಬೇಕು, ಅಲ್ಲೇ ನಾನು ಕ್ಯಾಶ್ ಆ್ಯಂಡ್ ಕ್ಯಾರಿ ಮಾಡ್ಬೇಕು ಅಂದ್ಕೊಂಡಿದ್ರೆ, ಸೊ ಮೈಸೂರು ಸುತ್ತಮುತ್ತ, ಮಂಡ್ಯ ಸುತ್ತಮುತ್ತ ಇವರ ನಂಬರನ್ನು ಕೊಡ್ತೀನಿ. ಸೊ ಯಾರಿಗಾದರೂ ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ ಒಂದು ಅರವತ್ತೈದರಿಂದ ಅರವತ್ತು ಸಾವಿರ ಕೊಟ್ಟರೆ ಈ ಮರಿಗಳನ್ನ ಕೊಡ್ತಾರೆ ಅಂತೆ. ಸೊ ಇದು ಅವ್ರು ಹೇಳಿದಂಥ ವ್ಯವಹಾರ. ಸೊ ಚೆನ್ನಾಗಿರೋ ಮರಿಗಳು ಅಷ್ಟು ಕೊಟ್ಟು ನೀವು ಆರಾಮಾಗಿ ತೊಗೋಬೋದು. ಸೊ ತೊಗೊಳ್ಳೋದು ಬಿಡೋದು ನಿಮ್ಮ ಇಷ್ಟ. ಸೊ ನೋಡಿಕೊಂಡು ಮಾಡಿಕೊಂಡು ತೊಗೊಂಡ್ರೆ ನೀವು ತೊಗೋಬೋದು. ಇಲ್ಲಿ ಕಾಣುವಂಥ ಮರಿಗಳು ಇಪ್ಪತ್ತೈದು ಮರಿಗಳಿದೆ. ಸೊ ಅದಕ್ಕಿಂತ ದೊಡ್ಡ ಮರಿಗಳು, ಬಟ್ ಈ ಮರಿಗಳಲ್ಲಿ ಹೆಣ್ಣು ಮತ್ತು ಗಂಡು ಮರಿಗಳು ಮಿಕ್ಸ್ ಮಾಡಲಾಗಿದೆ. ಸೊ ಈ ಮರಿಗಳನ್ನ ಕೂಡ ನಾನು ಇವತ್ತು ಕಳಿಸ್ಕೊಟ್ಟಿದ್ದೀನಿ. ಈ ಮರಿಗಳ ಈ ಮರಿಗಳಿಗೆ ಪೇಂಟ್ ಹಚ್ಚಿಲ್ಲ, ಯಾಕಂದರೆ ಎಲ್ಲ ಮರಿಗಳು ರೀಸೇಲಿಂಗ್ ಹೋಗೋ ಕಾರಣಕ್ಕೆ ಕೆಲವೊಬ್ಬರು ಬಣ್ಣ ಹಚ್ಚಬೇಡಿ ಅಂತಾರೆ, ಕೆಲವೊಬ್ಬರು ಗಡುಬು ಹಾಕು ಅಂತಾರೆ. ಬಟ್ ಕೆಲವೊಂದು ಮರಿಗಳನ್ನ ನಾನು ಗಡುಬು ಹಾಕೋದಿಲ್ಲ, ಬಣ್ಣ ಹಚ್ದಿನ ಮರಿಗಳನ್ನ ಕಳಿಸ್ಕೊಡ್ತೀನಿ. ನೋಡ್ಬೋದು, ಮರಿಗಳು ತುಂಬಾನೇ ಗಟ್ಟಿ ಗಟ್ಟಿ ಇರುವಂಥ ಮರಿಗಳು. ಈ ಎಲ್ಲ ಮರಿಗಳು ಇವತ್ತು ಮೈಸೂರು ಮತ್ತು ಮಂಡ್ಯ ಕಡೆಗೆ, ನಾಗಮಂಗಲಕ್ಕೆ ಎಲ್ಲ ಮರಿಗಳು ಹೋಗಿದೆ. ಒಂದು ಬ್ಯಾಚು ನಾಗಮಂಗಲಕ್ಕೆ ಇಪ್ಪತ್ತೈದು ಮರಿಗಳನ್ನ ಕೊಟ್ಟರೆ ಒಂದು ಹತ್ತು ಮರಿಗಳನ್ನ ಶ್ರೀರಂಗಪಟ್ಟಣಕ್ಕೆ ಕಳಿಸ್ಕೊಟ್ಟಿ ಶ್ರೀರಂಗಪಟ್ಟಣಕ್ಕೆ ಕಳಿಸ್ಕೊಟ್ಟಿದ್ದೀನಿ. ಇವೆಲ್ಲ ರೀಸೇಲಿಂಗ್ಗೋಸ್ಕರ ಕೊಟ್ಟಂಥ ಮರಿಗಳೇ. ಸೊ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ನನಗೆ ಕಾಲ್ ಕೂಡ ಮಾಡ್ಬೋದು. ನಾನು ನೇರವಾಗಿ ಕೂಡ ನಿಮಗೆ ಮರಿಗಳನ್ನ ಕಳಿಸ್ಕೊಡ್ತೀನಿ. ಅಥವಾ ನೇರವಾಗಿ ನಾನು ಅಲ್ಲೇ ಹೋಗಿ ಮರಿಗಳನ್ನ ನೋಡಿ ತಗೋಬೇಕು ಅಂದ್ಕೊಂಡ್ರೆ ನಿಮಗೆ ಅವರ ಮೈಸೂರಲ್ಲಿ ಇರುವಂಥ ಅವ್ರ ನಂಬರ್, ಕಸ್ಟಮರ್ ನಂಬರ್ನ ಕೊಡ್ತೀನಿ. ನೇರವಾಗಿ ಹೋಗಿ ಕೂಡ ಮರಿಗಳನ್ನು ಕೂಡ ತಗೋಬೋದು. ಈ ಎಲ್ಲ ಮರಿಗಳಿಗೆ ಕೆಲವೊಂದು ಬ್ಯಾಚ್ ಇಲ್ಲಿ ನೋಡುವಂಥ ಮರಿಗಳ ಬ್ಯಾಚನ್ನು ಬ್ಯಾಚಿನ ವಿಡಿಯೋ ನೀವು ನೋಡ್ತಿದ್ರೆ, ಈ ಚೆನ್ನಾಗಿರೋ ಮರಿಗಳು, ಗಟ್ಟಿ ಗಟ್ಟಿ ಮರಿಗಳು ಒಂದು ಆರು ಸಾವಿರದ ಎಂಟುನೂರು ರೂಪಾಯಿದಂಗೆ ಗಟ್ಟಿ ಇರುವಂಥ ಮರಿಗಳು. ಸ್ವಲ್ಪ ಹೆಣ್ಣು ಗಂಡು ಮಿಕ್ಸ್ ಇದೆ, ಜಾಸ್ತಿ ಸಂಖ್ಯೆಯಲ್ಲಿ ಗಂಡು ಕೂಡ ಇದೆ, ಹೆಣ್ಣು ಕೂಡ ಇದೆ. ಸೊ ಈ ಥರ ಮರಿಗಳನ್ನು ಕೂಡ ಇವತ್ತು ನಾಗಮಂಗಲಕ್ಕೆ ಕಳಿಸ್ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿರೋ ಮರಿಗಳನ್ನ ಕಳಿಸ್ಕೊಟ್ಟಿದ್ದೀನಿ. ಅದು ಬಿಟ್ಟರೆ ಇವತ್ತು ಬೆಂಗಳೂರು ಕಡೆಗೆ ನನ್ನ ಕಡೆಯಿಂದ ಗಾಡಿ ಕೂಡ ಬಂದಿಲ್ಲ. ಯಾಕಂದರೆ ಏನೋ ಗಾಡಿ ಪ್ರಾಬ್ಲಮ್ ಇರೋ ಕಾರಣಕ್ಕೆ ನನ್ನ ಕಡೆಯಿಂದ ಕೆಲವೊಂದು ಮರಿಗಳು ಬೆಂಗಳೂರು ಕಡೆ ಹೋಗಬೇಕಿತ್ತು. ಕಾರಣಾಂತರಗಳಿಂದ ಗಾಡಿ ಮಧ್ಯದಲ್ಲೇ ರಿಪೇರಿ ಬಂದಿರೋ ಕಾರಣಕ್ಕೆ ಗಾಡಿ ಬಂದಿಲ್ಲ. ಸೊ ಆ ಕಾರಣಕ್ಕೆ ಇವತ್ತು ಬೆಂಗಳೂರು ಕಡೆ ಯಾವುದೇ ಲೋಡ್ಗಳನ್ನ ಕಳಿಸಿಲ್ಲ. ಬಟ್ ಮೈಸೂರು ಬಾ ವಿಭಾಗಕ್ಕೆ ಮಾತ್ರ ಮರಿಗಳನ್ನ ಕಳಿಸ್ಕೊಟ್ಟಿದ್ದೀನಿ. ಸೊ ನಾಳೆ ಮಂಗಳವಾರ ಬೆಂಗಳೂರು ಕಡೆ ಮರಿಗಳನ್ನ ಕಳಿಸ್ಕೊಡ್ತೀನಿ, ಸೋಮವಾರ ಕೂಡ ಕಳಿಸ್ಕೊಡ್ತೀನಿ. ಈ ಥರ ಮೇಕೆ ಮರಿ, ಟಗರು ಮರಿಗಳು ಬೇಕಾದರೆ ನನಗೆ ಕಾಲ್ ಕೂಡ ಮಾಡ್ಬೋದು. ತುಂಬ ಚೆನ್ನಾಗಿರೋ ಮರಿಗಳನ್ನ ಕೊಡ್ತೀನಿ. ಇತ್ತೀಚೆಗೆ ತುಂಬ ಜನ ಕಡಿಮೆ ರೇಟಿಗೆ ಹೋತ್ ಮರಿಗಳನ್ನ ಕೇಳ್ತವ್ರೆ. ಮೂರು ಸಾವಿರ, ನಾಲ್ಕು ಸಾವಿರ, ಮೂರುವರೆ ಸಾವಿರ, ಎರಡು ಸಾವಿರದ ಎಂಟುನೂರಕ್ಕೆ ಮರಿಗಳನ್ನ ಕೇಳ್ತವ್ರೆ. ಸೊ ಆ ಥರ ಇದ್ರೂ ಕೂಡ ಮರಿಗಳನ್ನ, ಸಣ್ಣ ಪುಟ್ಟ ಮರಿಗಳನ್ನ ಕಳಿಸ್ಕೊಡ್ತೀನಿ. ಸ್ವಲ್ಪ ಟೈಮ್ ತೊಗೋತೀನಿ ಅದಕ್ಕೆ, ಯಾಕಂದರೆ ಮರಿಗಳನ್ನ ತೆಗೆದು ಕೊಡಬೇಕಲ್ಲ. ಸೊ ಇದರಲ್ಲಿ ಸಣ್ಣ ಪುಟ್ಟ ಮರಿಗಳನ್ನ ತೆಗೆದು ನಿಮ್ಗೆ ಕೊಡ್ತೀನಿ. So thank you very much. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ. ಜೊತೆಗೆ ಈ ವಿಡಿಯೋಗಳನ್ನ ನೋಡ್ತಾನೆ ನೀವು ವಿಡಿಯೋಗಳನ್ನ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ಈ ವಿಡಿಯೋ ಇಷ್ಟ ಲೈಕ್ ಕೊಡ್ತೀನಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.